ಅಭಿವೃದ್ಧಿ ಎಂದಿಗೂ ನಿಂತ ನೀರಲ್ಲ. ಸರ್ಕಾರಗಳು ಅಭಿವೃದ್ಧಿ ಪರವಾಗಿದ್ರೆ ಹಣವೂ ನಿರೀಕ್ಷೆಗೆ ಮೀರಿ ಬರುತ್ತದೆ. ಪ್ರಸಕ್ತ ಈಗ ಅಭಿವೃದ್ಧಿಗೆ ಅಧಿಕ ಹಣ ಹರಿದು ಬರುತ್ತಿದೆ ಎಂದು ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಶಿರಸಿ ತಾಲೂಕಿನ ಗಣೇಶಪಾಲದಲ್ಲಿ 11.26 ಕೋಟಿ ರೂಪಾಯಿನಲ್ಲಿ ನಿರ್ಮಿಸಲಾಗುತ್ತಿರುವ ಸೇತುವೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಅಭಿವೃದ್ಧಿ ಒಂದೆಡೆಯಾದರೆ ಅದೊಂದೇ ನಮ್ಮ ಜೀವನ ರೂಪಿಸೋದಿಲ್ಲ. ನೆಮ್ಮದಿಯ ಜೀವನಕ್ಕೆ ಬೇಕಾದ ವಾತಾವರಣ ನಿರ್ಮಿಸಿಕೊಳ್ಳಬೇಕಾಗಿದೆ. ಜನರ ಮಾನಸಿಕ ಸ್ಥಿತಿ ಉತ್ತಮ ದಾರಿಯಲ್ಲಿರದಿದ್ರೆ ಅಭಿವೃದ್ಧಿಯ ಪರಿಣಾಮ ಗೋಚರ ಆಗುತ್ತಿಲ್ಲ. ಆರ್ಥಿಕ ಬೆಳವಣಿಗೆಯೇ ನೆಮ್ಮದಿಗೆ ಕಾರಣ ಆಗೋದಿಲ್ಲ ಎನ್ನುವುದನ್ನ ಅರಿತುಕೊಳ್ಬೇಕು. ಜನಜೀವನದಲ್ಲಿ ಇರುವ ಕಷ್ಟಗಳಿಗೆ ಸ್ಪಂದನೆ ಮಾಡುವ ಕಾರ್ಯ ಸಹ ಆಗಬೇಕು ಎಂದರು. ಅಡಿಕೆ ಎಲೆಚುಕ್ಕಿ ಜಾಸ್ತಿಯಾಗಿದೆ. ರೋಗ, ದನಕರುಗಳಿಗೆ ರೋಗವನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಿದ್ದೇವೆ. ಕಾಡು ಪ್ರಾಣಿಗಳ ಹಾವಳಿಯಿಂದ ರೈತರು ಕಂಗಾಲಾಗ್ತಿದ್ದಾರೆ. ಅರಣ್ಯ ಇಲಾಖೆಯ ಮೂಲಕ ಪರಿಹಾರ ನೀಡುವ ಮೊತ್ತ ಜಾಸ್ತಿಗೊಳಿಸಿದ್ದೇವೆ. ಜನರ ಬದುಕು ಉತ್ತಮಗೊಳ್ಳಬೇಕು ಎನ್ನುವುದು ನಮ್ಮ ಉದ್ದೇಶ. ಗ್ರಾಮೀಣ ಪ್ರದೇಶದಲ್ಲಿ ಅತಿಕ್ರಮಣದಾರರಿಗೆ ಅನಗತ್ಯ ಭೀತಿ ಮೂಡಿಸಲು ಕೆಲವರು ಯತ್ನಿಸುತ್ತಿದ್ದಾರೆ. ಪರಿಸ್ಥಿತಿ ದುರ್ಲಾಭ ಪಡೆಯುವವರ ಬಗ್ಗೆ ಗಮನಿಸಬೇಡಿ. ಹಳೆ ಅತಿಕ್ರಮಣದಾರರಿಗೆ ಎಂದಿಗೂ ತೊಂದರೆಯಾಗದಂತೆ ನೋಡಿಕೊಳ್ತೇವೆ. ಹೊಸ ಅತಿಕ್ರಮಣಕ್ಕೆ ಆಸ್ಪದ ನೀಡೋದಿಲ್ಲ ಎಂದರು.
ಆದರೂ ಪರಿಹಾರ ಹುಡ್ಕೋದಕ್ಕೆ ಏನ್ ಬೇಕು ಆ ಪ್ರಯತ್ನ ನಾವು ಮಾಡ್ತಿದ್ದೇವೆ. ಆದ್ರೆ ಅಷ್ಟು ಸರಳ ಇಲ್ಲ ಪ್ರಯತ್ನ. ನಾವು ಹೇಳುವ ಪ್ರಯತ್ನದಲ್ಲೆಲ್ಲ ಅದು ವ್ಯಾವಹಾರಿಕವಾಗಿಯೂ ಅದು ಆಗ್ಬೇಕಲ್ಲ. ನಾವು ಏನ್ ಹೇಳ್ತೀವಿ, ಈಗ ಅವ್ರನ್ನ ಜಾಸ್ತಿ ನಿಲ್ಸ್ ಮಾತಾಡಿದ್ರೆ ಈಗ ಪರಿಹಾರ ಜಾಸ್ತಿ ಕೊಡ್ತಿದೀವಿ ನಾವು. ಪರಿಹಾರ 1 to double. ಮೊದಲು ಒಬ್ರು ಪ್ರಾಣಿ ಯಾರನ್ನಾರು ಸಾಯಿಸಿದ್ರೆ 7.5 ಲಕ್ಷ ಕೊಡ್ತಿದ್ವಿ, ಈಗ 15 ಲಕ್ಷ ಕೊಡ್ತಿದೀವಿ. ಪರಿಹಾರ, ಬೆಳೆ ಪರಿಹಾರನ ಒಂದ್ ಮಂಗ ಬಾಳೆಕೊನೆ ತಿಂತು ಅಂದ್ರೆ ಅದಕ್ಕೆ ಎಷ್ಟೋ ರೇಟ್ ಹೆಚ್ಚು ಮಾಡಿದೀವಿ. ಈಗೆಲ್ಲ ಆನ್ಲೈನ್ ಅಲ್ಲಿ ನೀವು ಕೊಟ್ರಾಯ್ತು, ಅದು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಅದ್ಯಾವುದೋ ವೆಬ್ಸೈಟ್ ಅದು ಇದು ಅದೇ ಫೋಟೋ ಅದು ಇದು ಎಲ್ಲ ಹಾಕಿ ಮಾಡಿದ್ರೆ ನಿಮ್ಗೆ ಹಣ ಬರ್ತದೆ, ಅದ್ಯಾವುದೋ ತೊಂದರೆ ಇಲ್ಲ. ಪರಿಹಾರ ಇನ್ನೂ ಹೆಚ್ಚು ಬೇಕು ಅಂದ್ರೆ ನಾವು ಸರ್ಕಾರದಲ್ಲಿ ಹೇಳ್ತೀವಿ ಇನ್ನೂ ಹೆಚ್ಚು ಪರಿಹಾರ ಕೊಡಿಸ್ಲಿಕ್ಕೆ ಸರಳೀಕರಣ ಮಾಡಿದೀವಿ, ಪರಿಹಾರ ಕೊಡ್ತೀವಿ. ಅದು ಅದರಿಂದ ಬಗೆಹರಿಯುವುದಿಲ್ಲ ಕೆಲವು ಸಮಸ್ಯೆಗಳು. ಅದಕ್ಕೆ ನಮ್ಮ ತಜ್ಞರೆಲ್ಲ ಸೇರಿ ಒಂದು ವರದಿ ಕೊಟ್ಟಿದ್ದಾರೆ, ಮಂಗಂಗೆ ಎಂತ ಮಾಡ್ಬೇಕು, ಹಂದಿಗೆ ಎಂತ ಮಾಡ್ಬೇಕು ಹೇಳಿ. ಆ ಹಂದಿ ಗದ್ದೆ ಸುತ್ತಲೂ 100 ಮೀಟರ್ ಇದ್ರೆ ಅದು ಹೆಣ್ಣು ಹಂದಿ ಹೊಡಿಬಾರ್ದಂತೆ, ಗಂಡು ಹಂದಿ ಹೊಡಿಬೇಕಂತೆ. ಹಿಂಗೆ ಇದೆ ಅವ್ರ ಸರ್ಕ್ಯುಲರ್.
ಹಾವೇರಿ ಜಿಲ್ಲೆ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ಜಿಲ್ಲೆಯ ಅರಣ್ಯ ಅಧಿಕಾರಿಗಳು ಅಭಿವೃದ್ಧಿ ಕಾರ್ಯಕ್ಕೆ ಸಹಕಾರ ನೀಡಿದ್ದಾರೆ. ಆರ್ಥಿಕ ಪ್ರಗತಿ ದೇಶ ರಾಜ್ಯದಲ್ಲಿ ಆರಂಭವಾಗಿದೆ. ಮುಚ್ಚಿದ ಫ್ಯಾಕ್ಟರಿಗಳು ಸಹ ಈಗ ಮರು ಆರಂಭಗೊಳ್ಳುತ್ತಿವೆ ಎಂದರು.
ಅನೇಕ ವರ್ಷಗಳ ಸುದೀರ್ಘ ಅವಧಿ ಜನರ ಬೇಡಿಕೆ ಆಗಿರ್ತಕ್ಕಂಥ ರಸ್ತೆ ಇದು. ಇವತ್ತು KRDLನಿಂದ ಈ ರಸ್ತೆಯನ್ನು, ಈ ಸೇತುವೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಸೇತುವೆಯನ್ನೇ ಕಟ್ಟೋದಲ್ಲೇ ಅನುಭವ ಇರತಕ್ಕಂಥ ಒಬ್ಬ ಒಳ್ಳೆಯ ಗುತ್ತಿಗೆದಾರರು ಸಿಕ್ಕಿದ್ದಾರೆ. ನಾನು ಬೇಡಿತಿ ಸೇತುವೆನ ಅವರೇ ಕಟ್ಟಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲೂ ಎರಡು ದೊಡ್ಡ ದೊಡ್ಡ ಸೇತುವೆಗಳನ್ನು ಅವರೇ ನಿರ್ಮಾಣ ಮಾಡಿ. ಈ ರಸ್ತೆ ಮಾಡ್ತಕ್ಕಂಥವ್ರು ಬೇರೆ, ಸೇತುವೆ ಮಾಡ್ತಕ್ಕಂಥವ್ರು ಬೇರೆ. ಸೇತುವೆ ಕೆಲಸದಲ್ಲಿ ಅದರದ್ದೇ ಆದಂಥ ನೈಪುಣ್ಯ ಇರ್ತಕ್ಕಂಥ ಗುತ್ತಿಗೆದಾರರಷ್ಟೇ ಇದಕ್ಕೆ ಭಾಗವಹಿಸ್ತಾರೆ. ಹಾಗಾಗಿ ಸೇತುವೆ ಅತಿ ಶೀಘ್ರದಲ್ಲಿ ಬಗೆಹರಿಯುತ್ತೆ. ಅರಣ್ಯ ಇಲಾಖೆಯವರು ನೀವೇನು ಭಾಳ ಈ ಬದಿ ನೋಡೋದು ಬೇಡ, ನಿಮ್ಗೆ ಯಾಕೆ ನೋಡ್ಕೊಳ್ಳಿ ನೀವು. ಈ ಸಣ್ಣ ಸಣ್ಣ ವಿಷಯಕ್ಕೆ ಈ ಬದಿ ತಲೆ ಹಾಕ್ಲಿಕ್ಕೆ ಹೋಗಬೇಡಿ. ಇದೆಲ್ಲ ಆಗುವಾಗ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ನಾನೆಲ್ಲ ಅಧಿಕಾರಿಗಳಿಗೆ ಹೇಳ್ತೇನೆ, ನಮ್ಮ ಜಿಲ್ಲೆ ಬರುವವೆಲ್ಲ ಪುಸ್ತಕ ಹಿಡ್ಕೊಂಡು ಬರೋದಾದ ಬರಬೇಡಿ. ನಮ್ಮ ಜಿಲ್ಲೆ ಪುಸ್ತಕದಿಂದ ಬದುಕಬೇಕಾದ ಜಿಲ್ಲೆ ಅಲ್ಲ ನಮ್ಮದು. ಇಲ್ಲಿಯ ಭವಿಷ್ಯ, ಇಲ್ಲಿಯ ಬದುಕಿನಲ್ಲಿ ನಾವು 90% ಅರಣ್ಯ ಇಟ್ಕೊಂಡು ಬದುಕಿದ್ದೇವೆ. ನೀವೆಲ್ಲ ಬದುಕಿಂತ ಮೊದಲೇ ನಾವು ಇಷ್ಟು ಅರಣ್ಯ ಇಟ್ಕೊಂಡಿದ್ದೇವೆ, ನೀವು ಬಂದ ಮೇಲೆ ಇಟ್ಕೊಂಡಿದ್ದಾರೆ. ನಾವು ಭಾಳ ಮೊದಲೇ ಇಟ್ಕೊಂಡು ಬದುಕಿದ್ದೇವೆ ಈ ಅರಣ್ಯ ಎಲ್ಲ.
ಸ್ಥಳೀಯರಾದ ಎಂಜಿ ಭಟ್, ಪ್ರಸನ್ನ ಭಟ್, ರಾಜೇಶ್ವರಿ ಭಟ್, ಪ್ರವೀಣ್ ಹೆಗಡೆ ಇತರರು ಇದ್ದರು. ಯಲ್ಲಾಪುರ ತಾಲೂಕು ಹಿತ್ಲಳ್ಳಿ ಗ್ರಾಮ ಪಂಚಾಯಿತಿಗೂ ಶಿರಸಿ ತಾಲೂಕಿನ ಕೊಡ್ನಗದ್ದೆ ಗ್ರಾಮ ಪಂಚಾಯಿತಿಯ ನಡುವೆ ಹರಿಯುವ ಶಾಲ್ಮಲಾ ನದಿ ಮಳೆಗಾಲದಲ್ಲಿ ಇಲ್ಲಿಯವರ ಸಂಪರ್ಕವನ್ನೇ ತಪ್ಪಿಸುತ್ತಿತ್ತು. ನೆಂಟರ ಮನೆ, ಶಾಲಾ ಕಾಲೇಜುಗಳಿಗೆ ತೆರಳಬೇಕೆಂದ್ರೆ ಸಾಧ್ಯವಿರದಂತಾಗಿತ್ತು. ಹೀಗಾಗಿ ಇಲ್ಲಿ ಸೇತುವೆ ನಿರ್ಮಾಣಕ್ಕೆ ಬೇಡಿಕೆ ಸದಾ ಇತ್ತಲ್ಲದೆ ಪ್ರಯತ್ನಗಳು ಹಲವಾರು ಬಾರಿ ನಡೆದಿದ್ದವು. ಇವೆಲ್ಲದರ ನಡುವೆ ಬೇಸಿಗೆ ದಿನಗಳಲ್ಲಿ ಬೈಕ್ ಮಾತ್ರ ದಾಟಿಸಬಹುದಾದ ಸ್ಥಿತಿ ಇತ್ತು. ಈಗ 175 ಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗ್ತಿದೆ. 7 ಮೀಟರ್ ಅಗಲದ ಈ ಸೇತುವೆ 18 ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ. ಜನಸಾಮಾನ್ಯರು ತಮ್ಮ ಮನೆಯಲ್ಲಿ ನೆಮ್ಮದಿಯ ನಿದ್ದೆ ಮಾಡ್ತಿದ್ದಾರೆ ಎಂದ್ರೆ ಅದಕ್ಕೆ ದೇಶದ ಗಡಿ ಕಾಯುವ ಸೈನಿಕರ ತ್ಯಾಗವೇ ಮುಖ್ಯ ಕಾರಣವಾಗಿದೆ ಎಂದು ಐಎನ್ಎಸ್ ಕದಂಬ ನೌಕಾನೆಲೆಯ ಕಮಾಂಡರ್ ವಿಜು ಸ್ಯಾಮ್ಯುಯಲ್ ಹೇಳಿದರು.
ಮೂಲಕ ವಿಜಯ ದಿವಸದ ಈ ಕಾರ್ಯಕ್ರಮಕ್ಕೆ ಒಂದು ಉತ್ಕೃಷ್ಟವಾದ ಚಾಲನೆಯನ್ನ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿಗಳು, ಕಮಾಂಡರ್ ವಿಜಯ್ ಸ್ಯಾಮುಲ್ ಅವರು, ಡಾಕ್ಟರ್ ನಿತಿನ್ ಪಿಕ್ಲೆ ಅವರು, ಶ್ರೀ ಪ್ರಭುಲಿಂಗ್ ಕವಳಿಕಟ್ಟಿ ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ತರ ಕನ್ನಡ ಕಾರವಾರ, ಶ್ರೀ ವಿಷ್ಣುವರ್ಧನ್ ಮಾನ್ಯ ಜಿಲ್ಲಾ
ಕಾರವಾರ ನಗರದ ಕಡಲ ತೀರದ ಚಾಪೆಲ್ ಯುದ್ಧ ನೌಕೆಯ ಆವರಣದಲ್ಲಿ ನಡೆದ ವಿಜಯ್ ದಿವಸ್ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿದರು. ಇದಕ್ಕೂ ಪೂರ್ವದಲ್ಲಿ ಮೇಜರ್ ರಾಮ ರಾಘೋಬ ರಾಣೆ ಪುತ್ಥಳಿಗೆ ಗೌರವ ನಮನ ಸಲ್ಲಿಸಿದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, 1971ರ ಇಂಡೋ ಪಾಕ್ ಯುದ್ಧದ ಗೆಲುವು ಐತಿಹಾಸಿಕ ದಿನವಾಗಿದೆ. ಅಂದಿನ ಇತಿಹಾಸವನ್ನ ಯುವ ಜನಾಂಗ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ. ಇಂದಿನ ದಿನದಲ್ಲಿ ನಾವೆಲ್ಲ ಸುರಕ್ಷಿತವಾಗಿದ್ದೇವೆ ಎಂದ್ರೆ ಅದಕ್ಕೆ ಸೈನಿಕರೇ ಕಾರಣ ಎಂದರು.
The nation remembers the heroic valor, their unmatched gallantry and selfless sacrifice, which continues to inspire every Indian. We have to, for a country to progress, we need to safeguard our borders, our seas, our airspace, which these brave people have been doing 24/7. There are many agencies also, internally and externally, who is parallelly playing an important role. They are all unsung heroes.
ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಂಡೋ ಪಾಕ್ ಯುದ್ಧದಲ್ಲಿ ಕಾರವಾರದವರು ಇದ್ದರು ಎನ್ನುವುದು ಹೆಮ್ಮೆಯ ಸಂಗತಿಯಾಗಿದೆ. ಯುವ ಪೀಳಿಗೆ ಸೈನ್ಯಕ್ಕೆ ಸೇರಿ ದೇಶದ ಸೇವೆ ಮಾಡುವ ಕಾರ್ಯಕ್ಕೆ ಮುಂದಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಮಾತನಾಡಿ, ಕೇವಲ ಯುದ್ಧವಷ್ಟೇ ಅಲ್ಲ, ಇಂದು ಹೊಸ ಹೊಸ ಸವಾಲು ದೇಶದ ಮುಂದೆ ಇದೆ. ಇವುಗಳಲ್ಲಿ ಸೈಬರ್ ವಾರ್ ಮುಖ್ಯವಾಗಿದೆ. ಇದು ದೇಶದ ಜನತೆಗೆ ಆತಂಕದ ಸ್ಥಿತಿ ತಂದಿಡುವ ಸಾಧ್ಯತೆ ಇದೆ. ಯುವಜನ ಅದನ್ನ ಎದುರಿಸಲು ಸಿದ್ಧವಾಗಿರಬೇಕು. ಶಿಸ್ತು ಎನ್ನುವುದು ಕೇವಲ ಸೈನಿಕರಿಗೆ ಮಾತ್ರವಲ್ಲ, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಶಿಸ್ತನ್ನ ಅಳವಡಿಸಿಕೊಳ್ಳುವುದು ಮುಖ್ಯ ಎಂದರು.
ಇವತ್ತು ಬೆಳಿಗ್ಗೆ ವಾಟ್ಸಪ್ಪಲ್ಲಿ ಒಂದು ಸರೆಂಡರ್ ಡೆಕ್ಲರೇಷನ್ ಫಾರ್ಮ್ ನೋಡ್ತಾ ಇದ್ದೆ. ಅದರಲ್ಲಿ ಎಷ್ಟು ನಮ್ಮ ಶೌರ್ಯದ ಬಗ್ಗೆ ಎಷ್ಟು ಮಾತನ್ನ ಆಡಿದೀವೋ, ಅದೇ ರೀತಿ ಈ ಶರಣಾಗತರಾಗಿರ್ತಕ್ಕಂತಹ ಸೈನಿಕರನ್ನ ನಮ್ಮ ಏನು ವಾರ್ ಟ್ರೀಟಿಗಳು ಏನಿದೆ ಅದಕ್ಕೆ ತಕ್ಕಂತೆ ಅತ್ಯಂತ ಗೌರವಯುತವಾಗಿ ನಡೆಸಿಕೊಂಡು ಅವ್ರಿಗೆ ಯಾವುದೇ ತೊಂದರೆ ಇಲ್ಲದೆ ನಾವು ನೋಡ್ಕೊಳ್ತೀವಿ ಅನ್ನುವಂಥ ಒಂದು ಘೋಷಣೆ ಕೂಡ ಆ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಇದ್ದಿದ್ದನ್ನು ನೋಡಿ, ಅದು ನಮ್ಮ ಭಾರತದ ಸಂಸ್ಕೃತಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಶತ್ರು ಕೇವಲ ಯುದ್ಧ ಸಂದರ್ಭದಲ್ಲಿ, ಆನಂತರ ಶರಣಾಗತರಾದ ಮೇಲೆ ಶರಣಾಗತಿಗೆ ಅವ್ರಿಗೆ ನೀಡಬೇಕಾದಂತಹ ಗೌರವವನ್ನು ಕೊಟ್ಟು, soldier is always a soldier, ಅವ್ರನ್ನ ಅದೇ ರೀತಿ ಟ್ರೀಟ್ ಮಾಡಿ, ಆ ನಂತರ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೊಟ್ಟು ಗೌರವದಿಂದ ನಡೆಸಿಕೊಂಡು ನಮ್ಮ ಉದ್ದೇಶವನ್ನು ಕೂಡ ನಾವು ಸಾಧಿಸಿ 71 ಅಲ್ಲಿ ಒಂದು ಸ್ನೇಹಪರವಾದಂತಹ ಒಂದು ಹೊಸ ರಾಷ್ಟ್ರವನ್ನ ಉದಯಿಸೋ.
ಯುದ್ಧದಲ್ಲಿ ಮಡಿದ ಸೈನಿಕರ ಸಂಬಂಧಿಗಳಾದ ಮನೋರಥಿಬಾಯಿ ಹಣಕೋಣ್, ರೇಷ್ಮಾ ಜಗನಕೊಪ್ಪ ಹಳಿಯಾಳ್, ಗೀತಾ ರಮೇಶ್ ಕೊಳಂಬಕರ್, ಸುಕೇರಿ ಕಠಿಣಕೋಣ, ಸೈನಿಕ ವಿಜಯಾನಂದ ನಾಯ್ಕ್, ತಾಯಿ ವಿದ್ಯಾ ಎಸ್ ನಾಯ್ಕರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಿವೃತ್ತ ಸೇನಾಧಿಕಾರಿ ಎಸ್ಎಫ್ ಗಾವ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸೈನಿಕ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಇಂದು ಪ್ರಭಾ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಪಿ ವಿಷ್ಣುವರ್ಧನ್, ಜಿಲ್ಲಾ ಪಂಚಾಯತ್ CEO Ishwar Kumar Khando, NCC commanding officer Satyanath Bhoslo ಹಾಗೂ ಇನ್ನಿತರರು ಇದ್ದರು. ಚಿಕ್ಕ ಗುಳ್ಳೆಯೊಂದು ಮುಖದ ತುಂಬೆಲ್ಲ ಆವರಿಸಿ ಗುಣಮುಖವಾಗೋದೇ ಕಷ್ಟ ಎಂದುಕೊಂಡಿದ್ದ ಮಗು ಚೇತರಿಸಿಕೊಳ್ಳುತ್ತಿರುವುದಾಗಿ ವೈದ್ಯರು ತಿಳಿಸಿದ್ದು ಎಲ್ಲರ ಹಾರೈಕೆ ಪ್ರಾರ್ಥನೆ ಫಲಿಸಿದಂತಾಗಿದೆ. ನೆರವಿಗೆ ಬಂದ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯಕರಿಗೆ ಮಗುವಿನ ಅಜ್ಜಿ ಕೈಮುಗಿದು ಕೃತಜ್ಞತೆ ಸಲ್ಲಿಸಿದ್ದಾರೆ. ಕಾರವಾರ ನಗರದ ನಂದನಗದ್ದಾದ ಪ್ರೇಮಾನಂದ ಕಾಂಬ್ಳೆ, ಪ್ರಜ್ಞಾ ಕಾಂಬ್ಳೆ ದಂಪತಿಯ 4 ವರ್ಷದ ಮಗುವಿನ ಕಿವಿಯ ಹಿಂಬದಿಯಲ್ಲಿ ಮೂಡಿದ್ದ ಚಿಕ್ಕ ಗುಳ್ಳೆಯೊಂದು ಮುಖದ ತುಂಬೆಲ್ಲ ಆವರಿಸಿಕೊಂಡು ಪ್ರಾಣಾಂತಿಕವಾಗಿ ಪರಿಣಮಿಸಿತ್ತು. ನಂದನಗದ್ದಾದ ನಾಗನಾಥ್ ದೇವಸ್ಥಾನದ ಸಮೀಪವೇ ಇದ್ದ ಇವರ ಪುಟ್ಟ ಮನೆಗೆ ಭೇಟಿ ನೀಡಿದ ಜನಶಕ್ತಿ ವೇದಿಕೆಯ ಮಾಧವ ನಾಯಕರು ತಕ್ಷಣವೇ ಮಗುವನ್ನ ತಮ್ಮದೇ ಕಾರಿನಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ದಿದ್ದರು. ಜಿಲ್ಲಾ ಆಸ್ಪತ್ರೆಯ ವೈದ್ಯರು ಮಗು ಗುಣಮುಖವಾಗುವ ಬಗ್ಗೆ ಸಂದೇಹ ಹೊಂದಿದ್ದರು. ಆದರೂ ಮಾಧವ ನಾಯಕರ ಕೋರಿಕೆಯ ಮೇರೆಗೆ ಕ್ರೀಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ಹುಬ್ಬಳ್ಳಿ ಕಿಮ್ಸ್ ವೈದ್ಯರೊಂದಿಗೆ ಮಾತುಕತೆ ನಡೆಸಿ ಉಚಿತವಾಗಿ ಇಲ್ಲಿಂದ ತೆರಳಲು ಆಂಬ್ಯುಲೆನ್ಸ್ ಮಾಡಿಕೊಟ್ಟಿದ್ದರು. ಕಿಮ್ಸ್ ವೈದ್ಯರ ತಂಡ ಕೂಡ ಹೆಚ್ಚಿನ ಕಾಳಜಿ ವಹಿಸಿ ತಪಾಸಣೆ, ವೈದ್ಯೋಪಚಾರ ನೀಡಿದ್ದರಿಂದ ಇದೀಗ ಮಗು ಕೊಂಚ ಚೇತರಿಸಿಕೊಂಡು ತಾನೇ ಕುಳಿತು ಊಟ ಮಾಡುವಷ್ಟರ ಮಟ್ಟಿಗೆ ಬಂದಿದೆ. ಮನೆಯಲ್ಲಿ ನರಳುತ್ತಾ ಅನ್ನ ಆಹಾರ ಬಿಟ್ಟಿದ್ದ ಮಗು ಬದುಕುಳಿಯುವ ಬಗ್ಗೆ ಕುಟುಂಬಸ್ಥರು, ವೈದ್ಯರುಗಳಿಗೂ ಅನುಮಾನವಿತ್ತು. ಆದರೆ ಸದ್ಯದ ಮಗುವಿನ ಆರೋಗ್ಯ ಸ್ಥಿತಿಯಂತೆ ಸಂಪೂರ್ಣ ಚೇತರಿಸಿಕೊಂಡು ಮನೆಗೆ ಮರಳುವ ಆಶಾಭಾವನೆ ಮೂಡಿದೆ. ಮಗುವಿನ ತಂದೆ ತಾಯಿಗಳಿಗೆ ಹೆಚ್ಚೇನೂ ತಿಳುವಳಿಕೆ ಇರದ ಕಾರಣ ಮಗುವಿಗೆ ಔಷಧೋಪಚಾರ, ಆರೈಕೆ ನೋಡಿಕೊಳ್ಳಲು ಸಮಸ್ಯೆಯಾಗ್ತಿತ್ತು. ಆದರೆ ಮಗುವನ್ನ ಕಾರವಾರದಿಂದ ಹುಬ್ಬಳ್ಳಿ ಕಿಮ್ಸ್ಗೆ ಕರೆದೊಯ್ದಿದ್ದ ಆಂಬ್ಯುಲೆನ್ಸ್ ಚಾಲಕ ವಿನಾಯಕ್ ಎನ್ನುವವರು ಅವರ ಪರಿಚಯದ ಖಾಸಗಿ ಆಸ್ಪತ್ರೆಯ ನರ್ಸ್ ಬೀನಾ ಎನ್ನುವವರಿಗೆ ಈ ಬಗ್ಗೆ ತಿಳಿಸಿದ್ದಾರೆ. ಮಾತೃ ಹೃದಯಿ ಡೀನಾ ಪ್ರತಿನಿತ್ಯ ಆಸ್ಪತ್ರೆಗೆ ಭೇಟಿ ನೀಡಿ ಮಗುವಿನ ಆರೋಗ್ಯದ ಬಗ್ಗೆ, ಅಗತ್ಯತೆಗಳ ಬಗ್ಗೆ ಮಾಹಿತಿ ಪಡೆದು ಮಗುವಿನ ಕುಟುಂಬಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. 2 ದಿನಗಳ ಹಿಂದೆ ಮಗುವನ್ನ ಐಸಿಯುನಲ್ಲಿ ಇಟ್ಟಿದ್ದ ಸಂದರ್ಭದಲ್ಲಿ ಏಕಾಏಕಿ ರಕ್ತದ ಕೊರತೆ ಇರುವುದಾಗಿ ಹಾಗೂ ತುರ್ತು ರಕ್ತ ಪೂರೈಸಲು ವೈದ್ಯರು ತಿಳಿಸಿದ್ದಾರೆ. ಆ ಸಂದರ್ಭದಲ್ಲಿ ತುರ್ತಾಗಿ ಯಾರೂ ಸಿಗದಕ್ಕೆ ಸ್ವತಃ ನರ್ಸ್ ಬೀನಾ ಅವರೇ ರಕ್ತ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಮಗುವನ್ನ ಬಹಳ ಪ್ರೀತಿಸುತ್ತಿದ್ದ ಅಜ್ಜಿಗೆ ಮಗುವಿನ ಇಂದಿನ ಸ್ಥಿತಿ ಹೇಗಿದೆ ಎಂದು ಮಾಹಿತಿ ಕೊಡುವವರು ಯಾರೂ ಇರಲಿಲ್ಲ. ಅಜ್ಜಿಯ ಮನೆಯಲ್ಲಿ ಫೋನ್ ಕೂಡ ಇಲ್ಲ. ಹೀಗಾಗಿ ಮಾಧವ್ ನಾಯಕ್ ಅವರೇ ಶುಕ್ರವಾರ ಅಜ್ಜಿಯ ಮನೆಗೆ ತೆರಳಿ ಮಗು ಕೊಂಚ ಚೇತರಿಸಿಕೊಂಡು ಊಟ ಮಾಡುತ್ತಿದ್ದ ವಿಡಿಯೋ ತೋರಿಸಿದಾಗ ಅಜ್ಜಿಯ ಕಣ್ಣಲ್ಲಿ ಆನಂದ ಬಾಷ್ಪ ಜಿನುಗಿತು. ವೈದ್ಯರೆಲ್ಲ ಮೊದಮೊದಲು ಬಾಲಕನಿಗೆ ಆಗಿರೋದು ಕ್ಯಾನ್ಸರ್ ಎಂದು ತಿಳಿದಿದ್ದರು. ಆದ್ರೆ ನಾಟಿ ಔಷಧ ಮಾಡಿದ್ದರಿಂದ ದುಷ್ಪರಿಣಾಮ ಆಗಿರೋದು ಕಿಮ್ಸ್ನಲ್ಲಿ ತಪಾಸಣೆ ಮಾಡಿದಾಗ ತಿಳಿದು ಬಂದಿದೆ. ಸದ್ಯ ಮಗು ಆರೋಗ್ಯಯುತವಾಗಿ ಆಹಾರ ಸೇವನೆ ಮಾಡ್ತಿದೆ. ಇನ್ನು ಕೆಲವೇ ದಿನಗಳಲ್ಲಿ ಆರಾಮವಾಗಿ ಡಿಸ್ಚಾರ್ಜ್ ಆಗುವ ಸಾಧ್ಯತೆಯೂ ಇದೆ ಎಂದು ಜನಶಕ್ತಿ ವೇದಿಕೆಯ ಮಾಧವ ನಾಯಕ್ ತಿಳಿಸಿದ್ದಾರೆ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.